Hello friends, good morning ಎಲ್ಲರಿಗೂ. ಸೊ ಬೆಳಗ್ಗೆ ಬೆಳಗ್ಗೆ ನನ್ನ ಗಾರ್ಡನಾಗ ನೀರು ಹಾಕ್ಲಿಕ್ಕೆ ಅಂತ ಹೇಳಿ ಬಂದೀನಿ. ಕೆಲವೊಂದಿಷ್ಟು ಕಾಯಿಗಳು ಏನಾಗಿದ್ವೋ ನಾ ತೆಕ್ಕೊಂಡು ಹೋಗ್ಬಿಡ್ತೀನಿ, ಯಾಕಂದರೆ ಇಲ್ಲೇ ಬಿಟ್ಟರೆ ಇವು ಹಣ್ಣಾಗ್ಬಿಡ್ತಾವಂತ ಹೇಳಿ. ಸೊ ಆಮೇಲೆ ಇವತ್ತು ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಹಂಚ್ಕೊಳ್ಳೋದಿತ್ತು ರೀ, ಅದ್ರ ಸಲುವಾಗಿ ನಾನು ವೀಡಿಯೋ ಮಾಡ್ತಾನೆ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಇವತ್ತು ಯಾವುದೋ ಗಾರ್ಡನಲ್ಲಿ ಸ್ಪೆಷಲ್ ವೀಡಿಯೋ ಇಲ್ಲ. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ಡೀಟೇಲಾಗಿ ಒಂದೊಂದೇ ಗಾರ್ಡನ್ನಲ್ಲಿ ನಾನು ಮಾಡೋಂಥ ಕೆಲಸಗಳ ಬಗ್ಗೆ ಹಾಕ್ತಾ ಹೋಗ್ತೀನಿ. ಸೊ ಫ್ರೆಂಡ್ಸ್, ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನನ್ನ ಅಡೇನಿಯಂ ಪ್ಲ್ಯಾಂಟನ್ನ ನಾನು ಏನು ಇಷ್ಟ ಇದ್ದವ್ರು ತಗೋರಿ ಅಂತ ಹೇಳಿ ಏನು ವೀಡಿಯೋ ಹಾಕಿದ್ನೆ. ಸೊ ಚೆನ್ನಾಗಿ ರೆಸ್ಪಾನ್ಸ್ ಬಂತು, ಸಾಕಷ್ಟು ಜನ ಕೇಳಿದಿರಿ. ಇನ್ನೇನು ನಾನು ನಿನ್ನೆ 2 ಪೋಸ್ಟ್ ಕಳಿಸಿದ್ದೀನಿ, ನಾಳೆ ಇನ್ನೂ 2 ಪೋಸ್ಟ್ಗಳು ರೆಡಿ ಮಾಡಿಟ್ಟಿದ್ದೀನಿ. ಆಮೇಲೆ ಇನ್ನೂ 3 ಜನದ್ದು ಪೇಮೆಂಟ್ ಆಗಿದೆ. ಸೊ ನಾನು ಕಳಿಸಿದ್ದ ಇದರಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಹಾಗಾಗಿ ಎಲ್ಲ ಗಿಡಗಳು ಆಲ್ಮೋಸ್ಟ್ ಮುಗಿಯೋಕೆ ಬಂತು ಫ್ರೆಂಡ್ಸ್. ಇನ್ನೇನು ಸ್ವಲ್ಪ ಇದಾವೆ, ಇನ್ನೊಂದು 3 ಜನರಿಗೆ ಆಗ್ಬೋದು ಅನ್ಕೋತೀನಿ ನಾನು. ಭಾಳ ಸಣ್ಣ ಗಿಡಗಳು ನಾನು ಕೊಡ್ತಾಯಿಲ್ಲ, ಚೆನ್ನಾಗಿ ಸ್ವಲ್ಪ ಒಂದು ಲೆವೆಲಿಗೆ ಬಂದಿರೋಂತಹ ಗಿಡಗಳನ್ನು ಮಾತ್ರ ನಾನು ಕೊಡ್ತೀನಿ. ಸೊ ಸೈಜು ಸ್ವಲ್ಪ ಚೆನ್ನಾಗೇ ಇದ್ದಾವೆ. ಸೊ ಭಾಳ ಸಣ್ಣವು ನಾನು ಯಾರಿಗೂ ಕಳಿಸಿಲ್ಲ. ಸೊ ನಿಮಗೆ ಸರ್ಪ್ರೈಸ್, ಅದರಲ್ಲಿ ಕೆಲವೊಬ್ಬರಿಗೆ ನಾನು ಗಿಫ್ಟ್ ಥರನೂ ಕಳಿಸಿದ್ದೀನಿ. ಸೊ ರಿಪ್ಲೈ ಬಂದ ತಕ್ಷಣ ನೋಡೋಣ ಅಂತೆ. ಆಮೇಲೆ ನನ್ನಲ್ಲಿ ಯಾಕೆ ಅಡೆನಿಯಂ ಗಿಡಗಳು ಅಷ್ಟಿದಾವೆ ಅಂತಂದರೆ, ನಾನು ಸೀಡ್ಸ್ ಯಾವನ್ನೂ ಸ್ಟೋರ್ ಮಾಡಿ ಇಟ್ಕೊಂಡಿಲ್ಲ. ನನ್ನ ಹತ್ರ ಇರೋಂಥ ಎಲ್ಲ ಸೀಡ್ಸ್ಗಳನ್ನು ಅವಾಗಿಂದ ಅವಾಗೆ ಹಾಕ್ಬಿಟ್ಟು ನಾನು ಪ್ಲ್ಯಾಂಟನ್ನು ರೆಡಿ ಮಾಡಿ ಇಟ್ಕೊಂಡಿನಿ. ಸೊ ಪ್ಲ್ಯಾಂಟ್ ರೆಡಿಯಾಗಿ ಜಾಸ್ತಿ ಆಗಿರೋದ್ರಿಂದ ಅವುಗಳನ್ನು ನಾನು ಕೊಡ್ತಾಯಿದ್ದೀನಿ. ಇಲ್ಲಿನೂ ಕೂಡ ಅಷ್ಟೇ ಎಷ್ಟೊಂದು ಜನ ತಗೊಂಡು ಹೋಗಿದ್ದಾರೆ. ನನ್ನ ಮನೆ ಹತ್ತಿರ ಇರೋರು ಕೂಡ. ಒಂದು ಪಾಟಲ್ಲಿ ಹಾಕಿರೋದು ಆಲ್ಮೋಸ್ಟ್ ಮುಗ್ದಿತ್ತು. ಅದಾದಮೇಲೆ 2 ಪಾಟಲ್ಲಿ ಇರೋದ್ರನ್ನ ಮಾತ್ರ ನಾನು ನಿಮಗೆ ಹೇಳಿದ್ದೆ. ಯಾಕಂದರೆ ಅವನ್ನ ನಾನು ಹಚ್ಚಬೇಕಂದ್ರೆ ಈಗ ಮತ್ತೆ ಅಷ್ಟೊಂದು ನನ್ನ ಹತ್ರ ಜಾಗ ಇರಲಿಲ್ಲ. ಸೊ ವೆರೈಟಿ ಆಫ್ ಫ್ಲವರ್ಸ್ದು ಏನಿದ್ವು ಗಿಡಗಳನ್ನು ಉಳಿಸ್ಕೊಂಡು ಹೋಗಬೇಕಾಗಿತ್ತು ನನಗೆ. ಆ್ಯಕ್ಚುಲಿ ಈ ಬೇಸಿಗೆ ಬಂದಿರೋದ್ರಿಂದ ಭಾಳ ಬಿಸಿಲು, ನಂಬಲಂತೂ ಭಾಳ ಬಿಸಿಲು ಇರೋದ್ರಿಂದ ಈಗ ನಾನು ಈ ಒಂದು ಇದರಲ್ಲಿ ಏನಂದ್ರೆ ನೀರು ಸ್ವಲ್ಪ ಶಾರ್ಟೇಜು ಆಗುತ್ತೆ ನಮ್ಗೆ. ಇಂಥದ್ರಲ್ಲಿ ಆ ಗಿಡಗಳನ್ನು ಉಳಿಸ್ಕೊಂಡು ಹೋಗೋ ಅಂಥದ್ದು ಸ್ವಲ್ಪ ತೊಂದರೆ ಆಗುತ್ತೆ. ಆ್ಯಕ್ಚುಲಿ ಅಡೆನಿಯಮ್ಗೆ ಏನು ಜಾಸ್ತಿ ನೀರು ಬೇಕಾಗಿಲ್ಲ, ಬಟ್ ಬೇರೆ ಗಿಡಗಳ ಜೊತೆಗೆ ಅವುಗಳನ್ನು ನಾನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗಿದೆ. ಸೊ ಇದು ಇಲ್ಲಿಂದ ಇಷ್ಟು ಹೊತ್ತು ಕೆಲಸ ಮಾಡ್ಬೇಕಂತ ಹೇಳಿ ಬಂದೀನಿ. ಇದೆಲ್ಲ ಏನು ಮಧ್ಯ ಮಧ್ಯ ಲೀವ್ಸ್ ಬೆಳೆದವಲ್ಲ ಅದನ್ನೆಲ್ಲ ತೆಗಿತೀನಿ. ಇದು ನನ್ನ ಬೇಬಿ ಟಿಯರ್ಸ್ ಪ್ಲ್ಯಾಂಟ್ ಭಾಳ ಹೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಸ್ವಲ್ಪ ಉಳಿದಿತ್ತು. ಅದರಿಂದನೇ ನಾನು ನೋಡಿರಿ ಅಲ್ಲಿ ಅಲ್ಲಿ ಕಟಿಂಗ್ ಹಾಕಿದ್ದೆ, ಎಷ್ಟು ಚೆನ್ನಾಗಿ ಬಂತು. ಇದು ಅಂತೂ ಇಲ್ಲಿ ನೋಡಿ, ಇದು ಹಿಂಗೆ ಕಟಿಂಗ್ ಬಿದ್ದುಬಿಟ್ಟಿತ್ತು ಅಲ್ಲೇ, ನಾನು ಹಾಗೆ ಬಿಟ್ಬಿಟ್ಟಿದ್ದೆ. ಸೊ ಅದು ಇಷ್ಟು ದೊಡ್ಡ ಚೆನ್ನಾಗಾಗಿತ್ತು. ಸೊ ಕೆಲವೊಂದು ಸತಿ ಪ್ಲ್ಯಾಂಟ್ಗಳು ಎಷ್ಟು ಚೆನ್ನಾಗಿ ಬೆಳ್ಕೊಂತವಂದರೆ ಕೆಲವೊಂದು ಟೈಮ್ ಎಷ್ಟೇ ಹಚ್ಚಿದ್ರೂ ಕೂಡ ನಮ್ಗೆ ಬೆಳ್ಕೊಳ್ಳೋಂಗಿಲ್ಲ, ಅದು ವಾತಾವರಣದ ಮೇಲೆ ಇರುತ್ತೆ. ಸೊ ಎಲ್ಲ ಗಿಡಗಳು ನೋಡ್ಬೇಕು ಎಷ್ಟು ಚೆನ್ನಾಗಿ ಈ ಸತಿ ನನ್ನ ಹತ್ರ ಬರ್ತಾ ಇದ್ದಾವೆ ಅಂಥೇಳಿ. ಸೊ ನಿಮಗೆ ಲಾಸ್ಟ್ವರೆಗೂ ನೋಡಿರಿ, ನನ್ನ ಅಡೆನಿಯಂ ಗಿಡ, ನಾನು ಏನು ಮದರ್ ಪ್ಲ್ಯಾಂಟ್ ಇದೆ, ಈಗ ನಾನು ಪ್ಲ್ಯಾಂಟ್ಸ್ ಕಳಿಸ್ತಾ ಇದ್ದೀನಿ. ಸೊ ಅದು ಗಿಡಗಳು ನಿಮಗೆ ಮೇನ್ ತೋರಿಸ್ತೀನಿ ಈಗ ಮದರ್ ಪ್ಲ್ಯಾಂಟ್. ಇದು ವಾಟರ್ ಲ್ಯಾಟ್ಯೂಸು. ಇದನ್ನು ಅಷ್ಟೇ ನಮ್ಮ ಫ್ರೆಂಡು ಒಂದೆರಡು ಕೊಟ್ಟಿದ್ದರು, ಅದರಿಂದ ನಾನು ಇಷ್ಟೊಂದು ಇದನ್ನು ಮಲ್ಟಿಪ್ಲೈ ಮಾಡಿಸಿದ್ದೀನಿ. ಚೆನ್ನಾಗಿ ಅನ್ನಿಸ್ತು. ಇದು ನನ್ನ ಅಡೆನಿಯಂ ಪ್ಲ್ಯಾಂಟ್, ಇದೇ ಮದರ್ ಪ್ಲ್ಯಾಂಟ್ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಪ್ರತಿ ಸತಿ ಹೂ ಬಂದಾಗ ಒಂದು ಸತಿ ಸೀಡ್ಸ್ ಬಂದೇ ಬರುತ್ತೆ ಅದು. ಈ ಸತಿ ಹಿಂಗೆ ಸೀಡ್ಸ್ ಬಂದಾಗ ಒಂದು ಸತಿ ನಾನೇನು ಮಾಡಿದ್ದೀನಿ, ಅದನ್ನು ತೆಗೆದು ಅವಾಗಿಂದ ಅವಾಗ ಫ್ರೆಶ್ ಸೀಡ್ಸ್ ಹಾಕಿದಾಗ ಆ 100% ಜರ್ಮಿನೇಟ್ ಆಯಿತು ನನ್ನ ಹತ್ರ. ಹಾಗಾಗಿ ಅದು ಪ್ಲ್ಯಾಂಟ್ ಜಾಸ್ತಿ ಆಯಿತು. ಇದರಲ್ಲಿ ಎರಡು ಇದ್ದಾವೆ ಆ್ಯಕ್ಚುಲಿ ನೋಡಿರಿ, ಇದನ್ನು ನಾನು ಸಪ್ರೇಟಾಗಿ ಹಾಕಬೇಕು. ಸೊ ಎರಡು ಇದ್ದಾವೆ ಇದರಲ್ಲಿ, ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇದು ಮೊನ್ನೆ ರೀಸೆಂಟಾಗಿ ಈ ಒಂದು ವಾರದ ಹಿಂದೆ ಇದು ಸೀಡ್ಸ್ ನಾನು ತೆಗ್ದೀನಿ ನೋಡಿರಿ ಲಾಟ್. ಸೊ ಇದಿಷ್ಟು ಸೀಡ್ಸ್ ಮತ್ತೆ ತಿರ್ಗಾ ನಾನು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಇದ್ರದ್ದು ಕೂಡ ಪ್ಲ್ಯಾಂಟು ನಿಮಗೆ ಸಿಗ್ಬೋದು. ಸೊ ನಿಮಗೇನಾರು ಬೇಕಾಗಿದ್ದರೆ ಇನ್ನೊಂದು ಇಬ್ಬರು ಮೂರು ಜನಕ್ಕೆ ಆಗ್ಬೋದು. ಸೊ ಕಮೆಂಟ್ ಮಾಡಿರಿ, ನಿಮ್ಮ ಪ್ಲ್ಯಾಂಟ್ಸನ್ನು ತಗೊಳ್ಳಿ.